ಸೊ ಇಂಗ್ಲಿಷಲ್ಲಿ common question and answers in English, common question and answers in English ಹೇಗೆ ಪ್ರಶ್ನೆ ಮತ್ತೆ ಉತ್ತರ. ಸಾಮಾನ್ಯವಾಗಿ ನಾವು ಇಂಗ್ಲಿಷಲ್ಲಿ 90% ಪ್ರಶ್ನೆ ಉತ್ತರಗಳು ಇದೇ ಫಾರ್ಮ್ಯಾಟಲ್ಲಿ ಇರುತ್ತೆ. ಇದನ್ನ ನೀವು ತಿಳ್ಕೊಂಡ್ರೆ ನಿಮಗೆ 90% ಇಂಗ್ಲಿಷ್ ಬಂದಂಗೆನೆ. ಅಂದ್ರೆ ಅಪಾರ್ಟ್ ಫ್ರಮ್ ವೊಕ್ಯಾಬ್ಯುಲರೀಸ್ ಎಲ್ಲ ಬಿಟ್ಟು ಪ್ರಶ್ನೆ ರೂಪದಲ್ಲಿ ಕೇಳೋದು ಐದು ತರ, ನಾವು 5 ಪಾಯಿಂಟ್ಸ್ ಅನ್ನ ಐದು ತರ ಪ್ರಶ್ನೆ ಮಾಡೋದನ್ನ ನಾವು ತಿಳ್ಕೊಬೇಕು, ಆ ಫಾರ್ಮ್ಯಾಟ್ ಅನ್ನ ತಿಳ್ಕೊಬೇಕು. So 5 things you need to remember. ಐದು ವಿಷಯಗಳನ್ನು ನಾವು ತಿಳ್ಕೊಂಡಿರ್ಬೇಕು. ವಿಷಯ ಅಂತ ಹೇಳಿದ್ರೆ ಪಾಯಿಂಟ್ಸ್ ಅಂದ್ರೆ ಪ್ರಶ್ನೆ ಮಾಡುವ ವಿಧಾನ. ಸೊ ಒಂದು do you, did you, will you, are you, were you. ಇದಲ್ಲದೆ ಬೇರೆನೂ ಇದೆ, but 90% question and answers ಬರೋದು ಇದೇ ಫಾರ್ಮ್ಯಾಟ್ ಅಲ್ಲಿ. ಇದನ್ನ ನೀವು ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ನಿಮಗೆ ಇಂಗ್ಲಿಷ್ 90% ಬಂದ್ಬಿಡುತ್ತೆ. ಅಪಾರ್ಟ್ ಫ್ರಮ್ ವೊಕ್ಯಾಬ್ಯುಲರೀಸ್ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಆಲ್ರೆಡಿ ನಿಮ್ಗೆ ಗೊತ್ತು, ನಾನು ಹೇಳಿದ್ದೀನಿ, ಎಕ್ಸ್ಪ್ಲೈನ್ ಮಾಡಿದ್ರೆ ಮತ್ತೆ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಯಾಕಂದ್ರೆ this is very important. ಇದರಲ್ಲೇ ಪ್ರಾಕ್ಟೀಸ್ ಆಗಬೇಕು ನಿಮಗೆ, ಇದರಲ್ಲಿ ಎಷ್ಟು ಕಲ್ತರೂ ಸಾಲದು. ಸೊ do you ಎಲ್ಲಿ ಬರುತ್ತೆ ಅಂತ ಗೊತ್ತು,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Did you ಎಲ್ಲಿ ಬರುತ್ತೆ ಅಂತ ಗೊತ್ತು, will you, are you and were you ಎಲ್ಲಿ ಬರುತ್ತೆ, ಇವೆಲ್ಲ ಎಲ್ಲಿ ಬರುತ್ತೆ ಅಂತ ಗೊತ್ತು. ಆದ್ರೆ ಬಳಸೋದು ಸರಿಯಾದ ರೀತಿಯಲ್ಲಿ ಬಳಸ್ತೀರಾ? Do you ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ನೆಗೆಟಿವ್ ಬಂದಾಗ ಏನ್ ಹೇಳಬೇಕು, ಪಾಸಿಟಿವ್ ಬಂದಾಗ ಏನ್ ಹೇಳಬೇಕು, did you ಅಂತ ಬಂದಾಗ ಹೇಗೆ ಹೇಳಬೇಕು, will you ಸರಿ ಎಲ್ಲಿ ಬಳಸ್ತೀವಿ ಇದನ್ನ, ಯಾವ ವಿಷಯವನ್ನ ಯಾವ ಪ್ರಶ್ನೆ ಯಾವ ತರ ಪ್ರಶ್ನೆ ಕೇಳಬೇಕಾದ್ರೆ ನಾವು do you ಬಳಸ್ತೀವಿ. ಸಿಂಪಲ್ ಪ್ರೆಸೆಂಟ್ ಪ್ರಶ್ನೆ ಕೇಳಬೇಕಾದ್ರೆ ಸಿಂಪಲ್ ಪ್ರೆಸೆಂಟ್ ಅಂದ್ರೆ ಓಕೆ, ಸೊ ಒಂದು ಕಡೆಯಿಂದ ನೋಡ್ತಾ ಹೋಗೋಣ. ಫಸ್ಟ್ do you ನಾನು ಒಂದಷ್ಟು ಹೇಳ್ತೀನಿ, ಆಮೇಲೆ did you, will you, are you. Are you ಬಳಸಬೇಕಾದ್ರೆ ಹುಷಾರಾಗಿರ್ಬೇಕು. Are ಯುನ ನಾವು ಎರಡು ಕಡೆ ಬಳಸ್ತೀವಿ. Are you ಬಳಸೋ ಕಡೆ do you ಬಳಸಬಾರ್ದು. ನಾನು ಇದನ್ನ ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, Are you ಎಲ್ಲಿ ಬಳಸಬೇಕು, do you ಎಲ್ಲಿ ಬಳಸಬೇಕು ಅನ್ನೋದನ್ನ. ಓಕೆ, ರೈಟ್, ಈಗ ಫಸ್ಟ್ do you ನೋಡೋಣ. Do you ನಾವು ಎಲ್ಲಿ ಬಳಸ್ತೀವಿ? ಸಿಂಪಲ್ ಪ್ರೆಸೆಂಟ್ ಅಲ್ಲಿ. ಸಾಮಾನ್ಯವಾಗಿ ಕೇಳೋದನ್ನ, ಸಾಮಾನ್ಯವಾಗಿ ಕೇಳೋದೇನು? ಸಾಮಾನ್ಯವಾಗಿ ಮಾಡುವಂತಹ ಕ್ರಿಯೆಯನ್ನು ಕೇಳೋದು. ಈ ಉದಾಹರಣೆಗೆ, do you like coffee? ನಿಮಗೆ ಕಾಫಿ ಇಷ್ಟನಾ? Do you like tea? ನಿಮಗೆ ಟೀ ಇಷ್ಟನಾ? Do you like? Okay, ಇಲ್ಲೇನಿದೆ ನೋಡೋಣ. Do you like coffee? Yes, I like coffee. Negative ಏನು ಹೇಳ್ಬೋದು? No, I don't like coffee. ಯಾಕೆ ಈ ತರ ಆಗ್ತಾ ಇದೆ? ಓಕೆ, ಹಾ, ನೆಕ್ಸ್ಟ್ ಏನು? Do you play football? Do you play football? ನೀವು ಫುಟ್ಬಾಲ್ ಆಡ್ತೀರಾ? ನೀವು ಆಡೋದಾದ್ರೆ ಏನು ಹೇಳ್ತೀರಾ? Yes, I play football. Or if you don't play football, ನೀವೇನು ಹೇಳ್ತೀರಾ? No, I don't play football or do not play football. Don't use ಮಾಡಿ, don't common ಆಗಿ ಯೂಸ್ ಮಾಡ್ತೀವಿ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ. Do not stress ಮಾಡಿ ಹೇಳಬೇಕಾದ್ರೆ. Okay, next, do you speak English? ನೀವು ಇಂಗ್ಲಿಷ್ ಮಾತಾಡ್ತೀರಾ? Do you, ನೀವು ಇಂಗ್ಲಿಷ್ ಮಾತಾಡ್ತೀರಾ ಅಥವಾ ನೀನು ಇಂಗ್ಲಿಷ್ ಮಾತಾಡ್ತೀಯಾ? Do you like coffee? ನೀನು ಕಾಫಿ ಇಷ್ಟಪಡ್ತೀಯಾ? ಸಿ, ನಿನಗೆ ಕಾಫಿ ಇಷ್ಟನಾ ಅಂತ ಕೇಳೋದು, ನಿನಗೆ ಕಾಫಿ, ನೀನು ಕಾಫಿ ಇಷ್ಟಪಡ್ತೀಯಾ, ಎರಡು ಒಂದೇನೆ. ಬಟ್ ನಿನಗೆ ಕಾಫಿ ಇಷ್ಟನಾ ಅಥವಾ ನೀನು ಕಾಫಿ ಇಷ್ಟಪಡ್ತೀಯಾ? ಸೊ ಆ ತೀಯಾ, do you like. Do you play, ಆಟ ಆಡ್ತೀಯಾ ಅಥವಾ ತೀರಾ, ತೀಯಾ ತೀರಾ, ಇದರಲ್ಲೆಲ್ಲ ತೀಯಾ ತೀರಾ ತಾರ ತಾನ ತಾಳ ಇವೆಲ್ಲ ಬರುವಂಥದ್ದು. ಓಕೆ, ಅದಕ್ಕೆ ನಾವು do use ಮಾಡ್ತೀವಿ. ಡೂ ಯಾಕೆ ಯೂಸ್ ಮಾಡಬೇಕು? ಡೂ ಇಲ್ಲದೆ ಪ್ರಶ್ನೆ ಕೇಳ್ಬೋದಾ? ಆಗೋದಿಲ್ಲ, ತಪ್ಪದು. Okay, so do you speak English? ನೀನು ಇಂಗ್ಲಿಷ್ ಮಾತಾಡ್ತೀಯಾ? ನೀನು ಇಂಗ್ಲಿಷ್ ಮಾತಾಡ್ತೀಯಾ ಅಥವಾ ನೀವು ಇಂಗ್ಲಿಷ್ ಮಾತಾಡ್ತೀರಾ? ಓಕೆ, ತೀರಾ. ಇಲ್ಲಿ do you, ನೀನು ಪ್ಲಸ್ ತೀಯಾ, ನೀನು ಪ್ಲಸ್ ತೀಯಾಗೆ ನಾವು do you use ಮಾಡೋದು. ಹಾಗಾದ್ರೆ ಡೂ ಅಂದ್ರೆ ತೀಯಾನ? ಒಂದು ಲೆಕ್ಕದಲ್ಲಿ ಹೌದು. So it's not a main verb. ಫಸ್ಟಿಗೆ ಬಂದಾಗ ಅದು ಮೇನ್ ವರ್ಬ್ ಅಲ್ಲ, this auxiliary verb, helping verb. ಪ್ರಶ್ನೆ ಮಾಡ್ಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. Okay, so do you play football? Again do ಅಂದ್ರೆ ಇಲ್ಲಿ ತೀಯಾ ಪ್ಲಸ್ ನೀನು, ಈ ಫಾರ್ಮ್ಯಾಟ್ ಬರಬೇಕು. ಅಂದ್ರೆ ಇದು ನಿಮ್ಮ ಮೈಂಡಲ್ಲಿ ಹಾಕೋಬೇಕು. ಡೂ ನೀನು, ಇಲ್ಲಿ ತೀಯ ಅಂತ ಅಲ್ಲ. ಸಿ ನೋಡಿ, do you ಅಂದ್ರೆ ಬರೀ ಡೂ ಅಂದ್ರೆ ಬರೀ ತೀಯ ಅಲ್ಲ, ತೀಯ, ತೀರಾ, ತೀರಾ, ತಾಳ, ತಾನ, ತದ ಇವೆಲ್ಲದೂ ಬರುತ್ತೆ. ಎಲ್ಲದಕ್ಕೂ ನಾವು ಡೂನೇ ಯೂಸ್ ಮಾಡ್ತೀವಿ. ಓಕೆ, ಇದು ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಕೇಳಿದ್ವಿ. ಸಿಂಪಲ್ ಪ್ರೆಸೆಂಟ್ ಅಂದ್ರೆ ಸಾಮಾನ್ಯವಾಗಿ ಮುಂಚೆ ನಡೀತಾ ಇತ್ತು, ಈಗ ನಡೀತಿರುವಂಥದ್ದು, ಮುಂದೆ ನಡೆಯುವಂಥದ್ದು. ಕಾಫಿ ನನಗೆ ಮುಂಚೆ ಇಷ್ಟ ಇತ್ತು, ಈಗ ಇಷ್ಟ ಇದೆ, ನಾಳೆನೂ ಇಷ್ಟ ಆಗುತ್ತೆ. ಓಕೆ, ನಾನು ಫುಟ್ಬಾಲ್ ಮುಂಚೆನೂ ಆಡ್ತಾ ಇದ್ದೆ, ಈಗಲೂ ಆಡ್ತಾ ಇದ್ದೀನಿ, ನಾಳೆನೂ ಆಡ್ತೀನಿ. ಸೊ this is common ಆಗಿ ನಾವು ಮಾಡುವಂತ ಕ್ರಿಯೆಗೆ ನಾವು do you ಪ್ರಶ್ನೆ ಕೇಳ್ತೀವಿ. ಅದಕ್ಕೆ ಉತ್ತರ ಕರೆಕ್ಟ್ ಆಗಿ ನೋಡಿ, yes I like, yes I like coffee, yes I play football. Played ಬರಲ್ಲ, ಪ್ಲೇಡ್ ಬರಲ್ಲ, ಪ್ಲೇಯಿಂಗ್ ಬರಲ್ಲ, ಯಾವುದು ಬರಲ್ಲ. ಇದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ 90% ಇಂಗ್ಲಿಷ್ ಫ್ಲೂಯೆಂಟ್ ಆಗಿ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡೋಣ.
Do you speak English? Yes, I speak English. Yes, I speaking English. Yes, I am speaking English. Yes, I spoken English. ಇವೆಲ್ಲ ಬಂದ್ಬಿಡುತ್ತೆ. ಅದು ಹುಷಾರಾಗಿರ್ಬೇಕು. ಓಕೆ, ಸೊ ಐದನೇದು ಎಕ್ಸಾಂಪಲ್ ನೋಡೋಣ. Do you watch TV? Do you watch TV in the evening? ಸಾಯಂಕಾಲ ಟಿವಿ ನೋಡ್ತೀರಾ ಅಥವಾ ನೀನು ಸಾಯಂಕಾಲ ಟಿವಿ ನೋಡ್ತೀಯಾ? Yes, I watch. So ಇಲ್ಲಿ ಏನಿದೆ, ವಾಚ್ ಇದ್ರೆ ವಾಚೇ ಬರಬೇಕು. ಸಿಂಪಲ್. ಹೌದು, ನಾನು ನೋಡ್ತೀನಿ. ನೋಡ್ತೀಯಾ? ನೋಡ್ತೀನಿ. ಸೊ ನೋಡ್ತೀಯಾ, ನೋಡ್ತೀನಿ ಎರಡಕ್ಕೂ ನಿಮಗೆ ವಾಚ್ ವಾಚೇ ಬರುತ್ತೆ. ಆದ್ರೆ ಎಲ್ಲಿ ಡಿಫರೆನ್ಸ್ ಬರೋದು? ತೀಯಾ ಅಂತ ಬಂದಾಗ ಡೂ ಅಂತ ಪ್ರಶ್ನೆ ಬರುತ್ತೆ ಅಷ್ಟೇ. ನೋಡ್ತೀಯಾ, ಸೊ ಅದೇ ತೀಯಾ ಇಲ್ಲಿ. ತೀಯಾ ನೀನು ನೋಡು ಟಿವಿ, ತೀಯಾ ನೀನು ನೋಡು ಟಿವಿ. ಇದು ಇಂಗ್ಲಿಷ್ ಫಾರ್ಮ್ಯಾಟ್. ನಾನು ನೋಡು, ನೋಡು ಅಂದ್ರೆ ಇಲ್ಲಿ ವಾಚ್ ಅಂದ್ರೆ ವೀಕ್ಷಿಸುವಂತಾಗುತ್ತೆ. ನಾನು ನೋಡು ಟಿವಿ, ಇದೇ ಫಾರ್ಮ್ಯಾಟ್. ನಾನು ಟಿವಿ ನೋಡ್ತೀನಿ, ನಾನು ಟಿವಿ ವೀಕ್ಷಿಸ್ತೀನಿ ಅಂತ ಹೇಳ್ಬೇಕಾದ್ರೆ ನಾನು ಟಿವಿ, I TV watching ಅಂತ ಹೇಳ್ಬಾರ್ದು. ಎಸ್, ಇದು SVO, subject verb object ಅನ್ನು ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಇದು ಸಿಂಪಲ್ ಪ್ರೆಸೆಂಟ್ ಆಯ್ತು. ಇದರಲ್ಲಿ ನೀವು ನೆಗೆಟಿವ್ ಹೇಳ್ಬೋದು, I don't read books ಆ ತರದ್ದು. ನೆಕ್ಸ್ಟ್ ನೋಡಿ, ಈ ತರದ್ದು ಸುಮಾರು ಎಕ್ಸಾಂಪಲ್ಸ್ ಅನ್ನ ನೀವು you have ಅದನ್ನು ಪ್ರಾಕ್ಟೀಸ್ ಮಾಡಿ. You have to go through so many examples. ನಾನು ಒಂದು 5 ಎಕ್ಸಾಂಪಲ್ಸ್ ಹೇಳ್ತೀನಿ ಎಲ್ಲದಕ್ಕೂ. ನೆಕ್ಸ್ಟ್ ನೋಡಿ, did you, did ಅಂತ ನಾವು ಏನಕ್ಕೆ ಕೇಳ್ತೀವಿ? ಪಾಸ್ಟ್, ಆಗೋಗಿರೋದು. ಆಗೋಗಿರೋದು ಯಾವಾಗ? ಒಂದು ಸೆಕೆಂಡ್ ಮುಂಚೆ ಆಗೋಗಿರೋದು. ಫಾರ್ ಎಕ್ಸಾಂಪಲ್, ಇದು ನಿಮಗೆ ಆಸೆ ಹೇಳಿದ್ ಒಂದು ಸೆಕೆಂಡ್ ಮುಂಚೆ. ಈಗ ನಾನು ಇದನ್ನ ಡ್ರಾಪ್ ಮಾಡಿದೆ. ಓಕೆ, ಇದನ್ನ ನಾನು ಡ್ರಾಪ್ ಮಾಡಿದೆ. ನೀವು ಕೇಳ್ಬೋದು, did you drop the pen ಅಥವಾ ಪಾಯಿಂಟರ್? ನೀವು ಆ ಪಾಯಿಂಟರ್ನ ಡ್ರಾಪ್ ಮಾಡಿದ್ರಾ? ಸೊ ಅಲ್ಲಿ ಡಿಡ್ ಅಂತಾನೆ ಬರಬೇಕು. ಒಂದು ಸೆಕೆಂಡ್ ಹಿಂದೆ ಆಗಿದ್ದು ಸಹ ಡಿಡ್ಡೆ. 100 ವರ್ಷಗಳ ಹಿಂದೆ ಆಗಿದ್ದು ಅದನ್ನು ಕೇಳಬೇಕಾದ್ರೆ ಡಿಡ್ ಅಂತಾನೆ ಕೇಳ್ಬೇಕು ನಾವು. ಓಕೆ, ನಾವು did you go to school yesterday? ನೀನು ನಿನ್ನೆ ಶಾಲೆಗೆ ಹೋದ್ಯಾ? Did you go? So ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಏನೋ ಇಲ್ಲಿ ಅಕ್ಷರ ಇದು tense change, words verbs form change ಆಗುತ್ತೆ ನೋಡಿ. That is very important. Did you go, ಇಲ್ಲಿ ಡಿಡ್ ಇದ್ರೆ ಒಂದು ವೇಳೆ ನಾವು ಆನ್ಸರ್ ಅಲ್ಲಿ ಪಾಸಿಟಿವ್ ಹೇಳ್ಬೇಕು, ಹೌದು ನಾನು ಹೋದೆ ಅಂತ ಹೇಳಕ್ಕೆ I went. So go the past tense went ಅಂತ ನಿಮಗೆ ಗೊತ್ತಿರಬೇಕು. Yes, I went to school yesterday, or no, I did not go. No, I did not ಬಂದಾಗ ಇಲ್ಲಿ V2 ಬರಲ್ಲ, V1 ಬರುತ್ತೆ. No, I did not go. No, I did not go. Yes, I went. No, I did not go. ಇದೆಲ್ಲ ಕರೆಕ್ಟಾಗಿ ಗೊತ್ತಿದ್ರೆ ನಿಮಗೆ, ಇವೆಲ್ಲ ಸಿಂಪಲ್. ಇದು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಾನು ಹೇಳಿದ್ನಲ್ಲ, ಈಸಿಯಾಗಿ ನಿಮಗೆ ಫ್ಲೂಯೆನ್ಸಿ ಬರುತ್ತೆ. ನೋಡಿ, ಫ್ಲೂಯೆಂಟ್ ಆಗ್ಲಿಕ್ಕೆ, ಫ್ಲೂಯೆನ್ಸಿ ಅನ್ನೋದು ಸರಾಗವಾಗಿ ಮಾತಾಡೋದು. ಫ್ಲೂಯೆಂಟ್ ಆಗ್ಲಿಕ್ಕೆ ನಿಮಗೆ ತುಂಬಾ ಪದಗಳು ಗೊತ್ತಿರಬೇಕು ಅಂತಿಲ್ಲ.
ಪದಗಳು ತುಂಬಾ ವೊಕ್ಯಾಬ್ಯುಲರೀಸ್ ಗೊತ್ತಿರಬೇಕು, ಒಳ್ಳೊಳ್ಳೆ ಪದಗಳು ಗೊತ್ತಿರಬೇಕು, ತುಂಬಾ ಆಡ್ಜೆಕ್ಟಿವ್ಸ್ ಗೊತ್ತಿರಬೇಕು, ಆಡ್ವರ್ಬ್ಸ್ ಗೊತ್ತಿರಬೇಕು, ಹಂಗೇನಿಲ್ಲ. ಫ್ಲೂಯೆಂಟ್ ಆಗ್ಲಿಕ್ಕೆ ನಿಮಗೆ ಸಿಂಪಲ್ ಪದಗಳು ಗೊತ್ತಿದ್ರೆ ಸಾಕು. ಅದರಲ್ಲಿ ನೀವು ಹೇಳಿ ಗುಡ್ ಬ್ಯಾಡ್ ಅಂತ ಹೇಳಕ್ ಗೊತ್ತಿದ್ರೆ ಸಾಕು. Yeah, that's good, that's bad ಅಂತ ಹೇಳೋದು ಗೊತ್ತಿದ್ರೆ ಸಾಕೆ ಹೊರತು ನಿಮಗೆ that's stunning, that's extraordinary, that's unbelievable ದೊಡ್ಡ ದೊಡ್ಡ ಪದಗಳು ಬಳಸಬೇಕಾಗಿಲ್ಲ. ಇದೆಲ್ಲ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಬರುವಂಥದ್ದು. ಫ್ಲೂಯೆನ್ಸಿ ಅಂದ್ರೆ ಏನು? ಪದಗಳು ನಿಮಗೆ ಸ್ಟಕ್ ಆಗಬಾರ್ದು, ಮಿಸ್ ಆಗದಂಗೆ ನೀವು ಮಾತಾಡಬೇಕು ವಿದೌಟ್ ಗ್ರಾಮರ್ ಮಿಸ್ಟೇಕ್ ಅಷ್ಟೇ. ಓಕೆ, ಇದೇ ಫ್ಲೂಯೆನ್ಸಿ ಅಂತ ಹೇಳೋದು. ಸಣ್ಣ ಸಣ್ಣ ಪದಗಳನ್ನೇ ಬಳಸಿ ಫ್ಲೂಯೆಂಟ್ ಆಗಿ ಮಾತಾಡಿದ್ರೆ. ಈಗ ಉದಾಹರಣೆಗೆ ನಾವೇ ನಿಮ್ಮಲ್ಲೇ ನೋಡಿ, ಎಲ್ಲ ಕನ್ನಡದಲ್ಲಿ ಎಲ್ಲರೂ ಫ್ಲೂಯೆಂಟ್ ಆಗಿ ಮಾತಾಡ್ತಾರೆ. ಆದ್ರೆ ಎಲ್ಲರೂ ಸ್ಟೇಜಲ್ಲಿ ಭಾಷಣ ಮಾಡ್ತಾರಲ್ಲ, ಅವ್ರ ತರನೇ ಮಾತಾಡಕ್ಕಾಗುತ್ತಾ? ಸ್ಟೇಜಲ್ಲೆಲ್ಲ ಭಾಷಣ ಮಾಡ್ತಾರೆ ತುಂಬಾ ಜನ, ಪಾಲಿಟಿಷಿಯನ್ಸ್ ಎಲ್ಲ ಭಾಷಣ ಮಾಡ್ತಾರೆ, ಅಥವಾ ಬೇರೆ ಸ್ಕಾಲರ್ಸ್ ಭಾಷಣ ಮಾಡ್ತಾರೆ, ಲೇಖಕರು, ಕವಿಗಳು ಎಲ್ಲ ಭಾಷಣ ಮಾಡ್ತಾರೆ. ಅವ್ರ ತರನೇ ನೀವು ಮಾತಾಡಕ್ಕಾಗುತ್ತಾ ಕನ್ನಡದಲ್ಲಿ? ನಿಮಗೆ ಕನ್ನಡ ಗೊತ್ತು, ನೀವು ಫ್ಲೂಯೆಂಟ್ ಆಗಿದ್ದೀರಾ ಕನ್ನಡದಲ್ಲಿ, ಆದ್ರೂ ನಿಮಗೆ ಆ ಥರ ಮಾತಾಡ್ಲಿಕ್ಕೆ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಆ ಪದಗಳನ್ನ ನಮಗೆ ಬಳಸಿ ಅಭ್ಯಾಸ ಇಲ್ಲ. ಇಂಗ್ಲೀಷಲ್ಲೂ ಹಾಗೇನೆ. ಫ್ಲೂಯೆನ್ಸಿ ನಿಮಗೆ ದೊಡ್ಡ ದೊಡ್ಡ ಪದಗಳು ಬಳಸಬೇಕು ಅಂತಿಲ್ಲ. ಫ್ಲೂಯೆನ್ಸಿ ಅಂತ ಹೇಳಿದ್ರೆ ಸಣ್ಣ ಪದಗಳು ಇಟ್ಕೊಂಡು ಕರೆಕ್ಟ್ ಆಗಿ ಗ್ರಾಮರ್ ಮಿಸ್ಟೇಕ್ ಇಲ್ಲದೆ ಮಾತಾಡೋದಕ್ಕೆ ಫ್ಲೂಯೆನ್ಸಿ ಅಂತ ಹೇಳೋದು. ಓಕೆ, ಈಗ ನೋಡಿ, ಇದನ್ನೆಲ್ಲ ನಾವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ನೀವು ಫ್ಲೂಯೆಂಟ್ ಆಗಿ ಸ್ಟಕ್ ಆಗದಂಗೆ ಮಾತಾಡ್ಬೋದು, ಕಂಟಿನ್ಯೂಸ್ ಆಗಿ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು. ಓಕೆ, ನಾವು did you eat? Okay, ಇನ್ನು ಕೆಲವರಿಗೆ ಒಂದು ಸಮಸ್ಯೆ ಇದೆ, ಪಾಸ್ಟಲ್ಲಿ ಕೇಳೋದಲ್ವಾ, ತಿಂದ್ಯಾ, ನೀನು ತಿಂದ್ಯಾ, ತಿಂದ್ಯಾ ಅಂದ್ರೆ ಏಟ್ ಅಲ್ವಾ? ಸೊ ತಿಂದ್ಯಾ ಅಂತಿದೆ, ಅದು ಪಾಸ್ಟ್ ಅಲ್ಲಿ, ಅದು ಏಟ್ ತಾನೇ ಬಳಸಬೇಕು, ಏಟ್ ಅಲ್ಲ. ಏಟ್ ಕ್ವೆಶ್ಚನ್ ಅಲ್ಲಿ ನೀವು ಡೈರೆಕ್ಟ್ ಆಗಿ did you eight ಅಂತ ಕೇಳಲ್ಲ, did you eat ಅಂತಾನೆ ಕೇಳೋದು. ಯಾಕೆಂದ್ರೆ ಡಿಡ್ ಬಂದ ಮೇಲೆ ಅದು ಪಾಸ್ಟ್ ಅಂತಾನೆ ಆಯ್ತು, ಡಿಡ್ ಬಂದ ಮೇಲೆ ಪಾಸ್ಟ್ ಆಯ್ತು. ಇಲ್ಲಿ ನೀವು ಈಟ್ ಅಂತಾನೆ ಹೇಳಬೇಕು ಹೊರತು ಏಟ್ ಹೇಳೋ ಹಾಗಿಲ್ಲ. ಇವೆಲ್ಲ ಬೇಸಿಕ್, ನೀವು ತುಂಬಾ ಜನ ಮಿಸ್ಟೇಕ್ ಮಾಡ್ಕೊಂಡಿದ್ದೀರ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದು ಕರೆಕ್ಷನ್ ಮಾಡ್ಕೊಂಡ್ರೆ ನಿಮಗೆ 90% ಫ್ಲೂಯೆನ್ಸಿ ಇಲ್ಲೇ ಬಂದ್ಬಿಡುತ್ತೆ. ಇಲ್ಲೇ ತುಂಬಾ ಜನ ಹೇಳ್ತಾ ಇದ್ದೀರಾ. Okay, so next, did you eat breakfast this morning? ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂದ್ಯಾ? Yes, I ate. No, I did not eat. Very simple. Did you watch TV last night? TV last night ನೋಡ್, ಕಳೆದ ರಾತ್ರಿ ಟಿವಿ ನೋಡಿದ್ಯಾ? Did you watch? No, I did not watch. Yes, I watched. Watched. Okay, so ಇದು ಪಾಸ್ಟ್ ಟೆನ್ಸ್, ಪ್ರೆಸೆಂಟ್ ಟೆನ್ಸ್, ಆ ವರ್ಬ್ಸ್ ಫಾರ್ಮ್ಸ್ ಗೊತ್ತಿರಬೇಕು. ಓಕೆ, ಸೊ ಇದು ಪಾಸ್ಟ್ ಆಯ್ತು. ನೆಕ್ಸ್ಟ್ will, will ಅಂತ ಬರುತ್ತೆ ನೋಡಿ. Will is always future, ಅದೊಂದು ನೆನ್ಪಿಟ್ಕೊಳ್ಳಿ. ವಿಲ್ ಬಂದಾಗ ಅದು ಫ್ಯೂಚರ್ ಅಂತಾನೆ ಅರ್ಥ. So will you go to school tomorrow? Will ಇದೆ, will you go to school tomorrow? So will ಅಂತ ಕೇಳಿದ್ರೆ ನೀನು ಈ ಕ್ಷಣ ಆದ ನಂತರ ಮಾಡೋದನ್ನ ನಾವು ವಿಲ್ ಅಂತ ಕೇಳ್ತೀವಿ. Will you call me later? Will you go to school tomorrow? So today ಅಂತಾನು ಕೇಳ್ಬೋದು. ಈಗ will you go to school today? So today ಅನ್ನೋದು ಪ್ರೆಸೆಂಟ್ ಅಲ್ವಾ? ಟುಡೇ ಅನ್ನೋದು ಪ್ರೆಸೆಂಟ್ ಅಲ್ಲ. ಪ್ರೆಸೆಂಟ್ ಏನು? ಈ ಕ್ಷಣ ಪ್ರೆಸೆಂಟ್ ನಮಗೆ. ಟುಡೇ ಅನ್ನೋದು ಪ್ರೆಸೆಂಟ್ ಅಲ್ಲ, ಅಂದ್ರೆ I mean grammatically ಇವತ್ತು ವರ್ತಮಾನ ಅಲ್ವಾ? ಇವತ್ತು ವರ್ತಮಾನ ಅಲ್ಲ, ಈಗ ವರ್ತಮಾನ ಅಷ್ಟೇ.
ಮುಂದೆ ಬರೋದು ಫ್ಯೂಚರ್. ಮುಂದೆ ಅಂದ್ರೆ ಏನು, ಒಂದು ಸೆಕೆಂಡ್ ಒಂದು ನಿಮಿಷ ಆದ್ಮೇಲೆ ಬರೋದು ಅದು ಫ್ಯೂಚರ್ ಅದು. ಸೊ ಹಾಗಾದ್ರೆ ನೀವು ನಾಳೆ ಫ್ಯೂಚರ್ ಅಂತ ಅನ್ಕೋಬೇಡಿ. Today itself is future. ನಾವು ಈಗ ಏನಿದೆ, this is present. After few seconds ಅಲ್ಲ, after 1 second that's future. A second ago is past. ಅದ್ ನೆನ್ಪಿಟ್ಕೊಳ್ಳಿ, ತುಂಬಾ ಜನ ಕನ್ಫ್ಯೂಷನ್ ಇದ್ರಲ್ಲೇ. ನಾಳೆ ಮಾಡೋದಕ್ಕೆ ಮಾತ್ರ ನಾವು will you go ಅಂತ ಕೇಳಬೇಕು, ಇವತ್ತು ಮಾಡೋದನ್ನ do you ಅಂತ ಯೂಸ್ ಮಾಡಬೇಕು. That's wrong. Okay, will you go to school tomorrow? ನೀನ್ ನಾಳೆ ಶಾಲೆಗೆ ಹೋಗ್ತೀಯಾ? Will you go to school today? ಇವತ್ತು ಸ್ಕೂಲಿಗೆ ಹೋಗ್ತೀಯಾ ಅಂತ ಕೇಳಲ್ವಾ? ಸೊ ಇವತ್ತೊಂದು use, will you go to school today, tomorrow? Will you go to school after this class? Or will you go to school after lunch? ಈಗ ಲಂಚ್ ಮಾಡ್ತಾ ಇದ್ದೀವಿ, ಲಂಚ್ ಆದ್ಮೇಲೆ ಹೋಗ್ತೀಯಾ? Okay, so will you call me tonight? Will you call me tonight? ಇವತ್ತು ರಾತ್ರಿ ನನಗೆ, ಇವತ್ತು ರಾತ್ರಿ, ಟುನೈಟ್ ಅಂದ್ರೆ ಏನು? ಇಂದು ರಾತ್ರಿ. ಟುಡೇ ನೈಟ್ ಅಂತ ಹೇಳಲ್ಲ, tonight. Will you play football tomorrow? Okay, ಅದಕ್ಕೇನು? No, I will not. Yes, I will. ಆಮೇಲೆ ಸೆಂಟೆನ್ಸ್ ಅಲ್ಲಿ ಯಾವ ಇದು ಬಳಸಿರ್ತಾರೆ, ಏನು ಮೈನ್ ವರ್ಬ್ ಬಳಸಿರ್ತಾರೆ, ಆ ವರ್ಬನ್ನೇ ನೀವು ಕ್ಯಾಚ್ ಮಾಡ್ಬೇಕು. ಅವ್ರು ಏನ್ ಕೇಳ್ತಾರೆ ಅನ್ನೋದು ಕರೆಕ್ಟಾಗಿ ಕ್ಯಾಚ್ ಮಾಡ್ಬೇಕು. ಅವ್ರು ಕಾಲ್ ಬಳಸಿದ್ರ ಕಾಲೇ ಬಳಸ್ಬೇಕು ನಾವು ಸೆಂಟೆನ್ಸ್ ಅಲ್ಲಿ. Will you call me later? Yes, I will call you later. Okay, next, will you study English tonight? Yes, I will. No, I will not. So ಇದೆಲ್ಲ ನಿಮಗೆ ಪ್ರಾಕ್ಟೀಸ್ಗೆ ಅಂತ ಇರೋದು. ವಿಲ್ ಆಯ್ತು. Okay, so will not. And ಇದರಲ್ಲೇ ನಿಮಗೆ ನೆಗೆಟಿವ್ ಕ್ವೆಶನ್ಸ್ ಬರುತ್ತೆ, will you not or won't you ಅಂತ ಬರುತ್ತೆ. ಅದು ಈಗ ಬೇಡ, ಅದು ಆಮೇಲೆ ಹೇಳ್ತೀನಿ, ಇಲ್ಲಾಂದ್ರೆ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟ್ ಬರೋದು ನಮಗೆ ಆರ್. ಇದರಲ್ಲೇ ಎಲ್ಲರೂ ಕನ್ಫ್ಯೂಸ್ ಆಗೋದು. ಆರ್ ಅನ್ನ ಎಲ್ಲಿ ಯೂಸ್ ಮಾಡಬೇಕು? ಪ್ರೆಸೆಂಟ್ ಅಲ್ಲಿ without main verb. Present, simple present ಅಲ್ಲೇ without main verb. Are you busy now? So busy, ಇಲ್ಲಿ ಒಂದಷ್ಟು ಇದು ನೋಡಿ. Are you busy? Are you a student? Are you hungry? ಇಲ್ಲಿ ಎಲ್ಲೂ ನೀವು ಕ್ರಿಯಾಪದ ಕೇಳ್ತಾ ಇಲ್ಲ. ಅಂದ್ರೆ ನೀವು are you writing, are you reading, are you sleeping, are you playing something, are you watching TV? ಅಲ್ಲೇನು ಅದು ವರ್ಬ್, ಮೇನ್ ವರ್ಬ್ ಕೇಳ್ತಾ ಇಲ್ಲ. ವರ್ಬ್ ಅಲ್ಲದೆ ಬೇರೆ ವಿಷಯಗಳಿದೆ. Are you busy? Busy ಅಂದ್ರೆ ನೀವು ಬ್ಯುಸಿ ಆಗಿದ್ದೀರಾ. Are you a student? Student ನೀವೇನಾಗಿದ್ದೀರಾ. Are you hungry? ನಿಮಗೆ ಹಸಿವಾಗಿದೆಯಾ? ಇದೆಲ್ಲ ಸೇರುತ್ತೆ. Are you ಅಂತ ಬಂದಾಗ ಇದೇ ಹಗ್ ಇದೀನಿ. ನೀವು ಇದೀನಿ ಎಲ್ಲಿ ಯೂಸ್ ಮಾಡ್ತೀರಾ ಅಲ್ಲಿ are you ಇರಬೇಕು ಪ್ರಶ್ನೆಯಲ್ಲಿ. ಇದೀನಿ ಅಂತ ಉತ್ತರದಲ್ಲಿ ಬರ್ಬೇಕಾದ್ರೆ ಪ್ರಶ್ನೆಯಲ್ಲೂ ಅದು are you ಇದೀರಾ ಅಂತ ಬರ್ಬೇಕು ತಾನೆ. Okay, are you busy now? ಈಗ ನೀವು ಬ್ಯುಸಿ ಇದ್ದೀರಾ? ಇಲ್ಲಿ I am, yes I am busy, ಹೌದು ನಾನು ಬ್ಯುಸಿ ಇದ್ದೀನಿ. ಸೊ ಇದೀನಿ ಬಂದಿದೆ, ಅದಕ್ಕೋಸ್ಕರ ನಿಮಗೆ ಪ್ರಶ್ನೆಯಲ್ಲಿ ಆರ್ ಬರುತ್ತೆ. ಇದೀನಿ ಉತ್ತರದಲ್ಲಿ ಇದೀನಿ ಬರುವಂತಹ ಪ್ರಶ್ನೆಗಳಲ್ಲಿ are you ಇರುತ್ತೆ.
Okay, ನೀನು, are you, ನೀನು ಅಂತ. Are you ಬಿಡಿ, ಸಬ್ಜೆಕ್ಟ್ ನಲ್ಲಿ ಎಲ್ಲ ನಾನು ಯೂನೇ ತಗೊಂಡಿದ್ದೀನಿ ಸಬ್ಜೆಕ್ಟ್. ಆಮೇಲೆ are they, is she, his, is he, ಅಥವಾ are you, are we, ಇದೆಲ್ಲ ಬರುತ್ತೆ, ಅದು ಬೇರೆ. ಬಟ್ are you common ಆಗಿ ಅಲ್ವಾ? Next, are you hungry? Are you hungry? Hungry ಹಸಿವು. Are you sad? ನೀನು ಬೇಜಾರಾಗಿದೆಯಾ? Are you happy? Okay, ನಮ್ಮ ಇಮೋಷನ್ಸ್. ಓಕೆ, ಸೊ ಈ ತರದ್ದು ಕೇಳಬೇಕಾದ್ರೆ are you. ಮತ್ತೆ ಇನ್ನು are you ನೋಡಿ, ತುಂಬಾ ಕಡೆ ಸುಮಾರು 10-18 ಕಡೆ ನಾವು ಆರ್ ಯುನ ಬಳಸ್ತೀವಿ. Are you ready to go? ನೀನು ರೆಡಿ ಆಗಿದೆಯಾ ಹೋಗಕ್ಕೆ? Yes, I am ready to go. Are you at home? ಎಲ್ಲಿ ಇರುವುದು? ನೀನು ಎಲ್ಲಿದೀಯಾ? ಮನೆಯಲ್ಲಿದೀಯಾ? ಮನೆಯಲ್ಲಿದ್ದೀನಿ. ಎಲ್ಲ ಕಡೆ ಇದೀನಿ ಬರುತ್ತೆ ನೋಡಿ ಆನ್ಸರ್ ಅಲ್ಲಿ. Are you ready to go? ನೀನು ಹೋಗಕ್ಕೆ ರೆಡಿ ಆಗಿದೆಯಾ? Yes, I am ready. ಹೌದು, ನಾನು ರೆಡಿ ಇದ್ದೀನಿ. Are you at home? ನೀನು ಮನೆಯಲ್ಲಿದೀಯಾ? ಇದೀಯಾ? Yes, I am at home. ನಾನು ಮನೆಯಲ್ಲಿ ಇದ್ದೀನಿ. Are you happy today? ನೀನು ಇವತ್ತು ಖುಷಿಯಾಗಿದೆಯಾ? ನೋಡಿ, ಇದರಲ್ಲಿ ಎಲ್ಲ ಇದೀನಿ, ಇದೀಯಾ, ಇದೀಯಾ ಪ್ರಶ್ನೆಗೆ ಇದೀನಿ ಉತ್ತರ. ಸೊ ಇದರ ಅರ್ಥ ಏನು? ನೀವು ಪ್ರಶ್ನೆಯಲ್ಲಿ ಇದೀಯಾ ಅಂತ ಕೇಳಬೇಕಾದ್ರೆ, ಇದೀಯಾ ಅಂತ ಕೇಳಬೇಕಾದ್ರೆ ಆರ್ ಯುನೇ ಬಳಸಬೇಕು. ಉತ್ತರದಲ್ಲಿ ಇದೀನಿ ಇದ್ರೆ I am ಬಳಸ್ತೀವಿ, ರೈಟ್? ಪ್ರಶ್ನೆಯಲ್ಲಿ ಉತ್ತರ, ಪ್ರಶ್ನೆಯಲ್ಲಿ ಇದೀಯಾ ಇದ್ರೆ are you. ಈಗ ಎಲ್ಲೆಲ್ಲಿ ನೋಡಿ, are you free this evening? Are you free? Are you happy? Are you at home? Are you ready? Okay, next ನೋಡಿ, are you interested? ನಿನಗೆ ಇಂಟ್ರೆಸ್ಟ್ ಇದೆಯಾ? Are you tired? ಸುಸ್ತಾಗಿದೆಯಾ? Okay, next ಇನ್ನೊಂದು ನೋಡಿ, ವರ್. Are you ಇನ್ನೂ ಎಲ್ಲಿ ಬರುತ್ತೆ ಅಂತ ಆಮೇಲೆ ಹೇಳ್ತೀನಿ. Are you ನಮಗೆ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಬಳಸ್ತೀವಿ. Are you sleeping? Sorry, sleeping ಅಂತ ಕೇಳಲ್ಲ. Are you watching TV? Are you reading? Are you reading? Are you studying? Are you ING form. Okay, ಅದಾದ್ಮೇಲೆ ನೋಡೋಣ. ಈಗ ನೆಕ್ಸ್ಟ್ ವರ್ ಎಲ್ಲಿ ಬಳಸ್ತೀವಿ ನೋಡೋಣ. ವರ್ ಇದು ಪಾಸ್ಟ್ ಅಲ್ಲಿ ಬಳಸ್ತೀವಿ, ಸಿಂಪಲ್ ಪಾಸ್ಟ್ ಅಲ್ಲಿ. Were you at school yesterday? Were you at school ಅಂದ್ರೆ ಇರುವುದಷ್ಟೇ, ಏನೋ ಮಾಡುತ್ತಿರುವುದಲ್ಲ, ಇರುವುದು. ನೀನು ಶಾಲೆಯಲ್ಲಿ ಇದ್ಯಾ ನಿನ್ನೆ? Were you at school yesterday? ನಿನ್ನೆ ಶಾಲೆಯಲ್ಲಿ ಇದ್ಯಾ? Yes, I was at school. Answer ಏನು? I was at school. Answers correct ಆಗಿ ನೋಡಿ. ಪ್ರಶ್ನೆಯಲ್ಲೇ ಪ್ರಶ್ನೆ ಕೇಳಕ್ ಬಂದ್ರೆ ಆನ್ಸರು ನಮಗೆ ಆಟೋಮೆಟಿಕ್ ಆಗಿ ಸ್ವಲ್ಪ ನಾವು ಅಡ್ಜಸ್ಟ್ ಆಗುತ್ತೆ, ಪ್ರಾಕ್ಟೀಸ್ ಮಾಡಿದ್ರೆ ಅಡ್ಜಸ್ಟ್ ಆಗುತ್ತೆ. Okay, were you sick? Were you, are you ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲೆಲ್ಲ ವರ್ you ಬಳಸ್ತೀವಿ. ಇದ್ದೀಯಾ, ಇದೀಯಾ, are you, ಇದ್ಯಾ, ವರ್ you. ನೀನು ಶಾಲೆಯಲ್ಲಿ ಇದ್ಯಾ? Were you at school? Yes, I was at school. Were you sick last week? ನಿನಗೆ ನೀನು ಹೋದ ವಾರ ಅನಾರೋಗ್ಯದಿಂದ ಇದ್ದೀಯಾ ಅಂದ್ರೆ ಹೋದ ವಾರ ನಿನಗೆ ಹುಷಾರಿರ್ಲಿಲ್ವಾ? ಅದು ಇಂಗ್ಲಿಷ್, ಕನ್ನಡ ಆಯ್ತು. ಇಂಗ್ಲಿಷಲ್ಲಿ ಆ ಥರ ಬರೋದಿಲ್ಲ. Were you sick? ಅನಾರೋಗ್ಯದಿಂದ ಇದ್ದೀಯಾ, ಅಲ್ಲೂ ಇದ್ಯಾ ಅಂತಾನೆ ಬರೋದು. ಹೌದು ನಾನಿದ್ದೆ, yes I was sick. Were you late? ನೀನು ಲೇಟ್ ಆಗಿದ್ಯಾ? Were you late for class? See, ನೀನು ಕ್ಲಾಸ್ಗೆ ಲೇಟ್ ಆಗಿದೀಯಾ? Are you late? ನೀನು ಕ್ಲಾಸ್ಗೆ ಲೇಟ್ ಆಗಿದ್ಯಾ? Were you late for class? ಹೌದು, yes I was late or no I wasn't late. Were you busy? So are you busy? ನೀನ್ ಬಿಸಿ ಇದೀಯಾ? Were you busy? ನೀನ್ ಬಿಸಿ ಇದ್ಯಾ? Okay, were you busy yesterday when I called you because you did not receive my call? Were you busy? ನೀ ಬಿಸಿ ಆಗಿದ್ಯಾ? Are you busy? ಕಾಲ್ ಮಾಡಿ ನೀವು ಅವ್ರು ರಿಸೀವ್ ಮಾಡಿದಾಗ 2-3 ಸಲ ಕಾಲ್ ಮಾಡಿ ರಿಸೀವ್ ಮಾಡಿದ್ರೆ, ನಾಲ್ಕನೇ ಸಲ ರಿಸೀವ್ ಮಾಡಿದಾಗ ನೀವು are you busy? ನೀನು ಬಿಸಿ ಆಗಿದೆಯಾ? ಆಮೇಲೆ ಕಾಲ್ ಮಾಡಲಾ? Are you busy now? Are you busy right now? Shall I call you later? Okay, were you busy? Busy ಆಗಿದ್ಯಾ? Were you at park in the evening? ನೀನು ಪಾರ್ಕಲ್ಲಿ ಇದೆಯಾ? ಓಕೆ, ಸೊ ಇದು ವರ್ you, are you ಗೊತ್ತಾಯ್ತಲ್ಲ, were you. Next are you, were you ಇನ್ನೆಲ್ಲೆಲ್ಲಿ ಬಳಸ್ತೀವಿ? Are you ಇನ್ನೆಲ್ಲಿ ಬಳಸ್ತೀವಿ ಅಂದ್ರೆ are you studying English? So studying ING. ಇದಕ್ಕಿಂತ ಮುಂಚೆ ನಾವು ING ಬಳಸ್ತಿಲ್ಲ. Are you busy? So are you busy? Are you ready to go? Are you a student? Are you happy? Are you sad? Are you upset? Are you at home? Are you 22 years old? Or are you his friend? ಆ ಥರದ್ದು ತುಂಬ ಕಡೆ ಬರುತ್ತೆ ಅದು. ಇನ್ನು ING, are you ಸೇರಿಸ್ಕೊಂಡು ನೀವು ING ಹೇಳೋದು. ING ಹೇಳಿದಾಗ it's continuous ಅಲ್ಲ ಆಗುತ್ತೆ, continuous form. Okay, are you studying English? ನೀನು ಇಂಗ್ಲಿಷ್ ಓದ್ತಾ ಇದೀಯಾ? Yes, I am studying. Are you reading a book? ಪುಸ್ತಕ ಓದ್ತಾ ಇದೀಯಾ? No, I am not reading a book, I am watching TV. Are you writing an email? Email ಬರೀತಾ ಇದೀಯಾ? ಸೊ ತಾ ಇದೀಯಾ ಬಂದಾಗ ನಿಮಗೆ ಉತ್ತರದಲ್ಲಿ ಪ್ರಶ್ನೆಯಲ್ಲಿ are you ಇರುತ್ತೆ, ING ಬರುತ್ತೆ. ತಾ ಇದೀಯಾ, ತಾ ಇದೀನಿ, ಆಮ್ ನಾನು ಇದೀನಿ, am ING. Are you writing an email? Yes, I am writing an email. No, I am not writing an email, I am watching TV. ನಾನು ಟಿವಿ ನೋಡ್ತಾ ಇದ್ದೀನಿ, ಇಮೇಲ್ ಬರಿತಾ ಇಲ್ಲ. I am, I am not. Are you? ಇದು ತುಂಬಾ ಜನ, ತುಂಬಾ ಸ್ಟೂಡೆಂಟ್ಸ್ ನೀವು ಮಿಸ್ ಮಾಡ್ಕೋತೀರಾ. ಏನು ಅಂತ ಹೇಳಿದ್ರೆ, are you write, are you read, are you study? This is wrong. ನೀವು ಮೇನ್ ವರ್ಬ್ ಯೂಸ್ ಮಾಡಿದ್ರೆ are you writing, are you, ಈಗ ಅದು ಹೇಗೆ ಅಂತ ಹೇಳಿದ್ರೆ are you busy? So busy ಇದೆ, are you busy, are you ready, are you sad, are you happy, are you read, are you write, are you go, ಹಿಂಗೆ ಆಗೋದು.
Okay, so when you use a main verb, you have to use ing form of that verb. Like, are you going? Are you ready is okay. Are you upset is okay. Are you happy is okay. Are you at home is okay. But are you go? No. Are you going? Are you right? No. Are you writing? Okay. ಅದೇ ತರ ಆನ್ಸರ್ ಹೇಳ್ಬೇಕಾದ್ರೂ ಹಾಗೇನೆ. Yes, I am right. ಹೌದು, ನಾನು ಬರಿತಾ ಇದ್ದೀನಿ. I am ಬಂದಿದೆಯಲ್ಲ, ಸಾಕು. No, yes, I am writing. See, yes, I am right ಅಂತ ಹೇಳಿದ್ರೆ yes, I am right. See, yes, I am right ಅಂದ್ರೆ ಅದು ಸರಿನೇ ಪ್ರಶ್ನೆ, ಬಟ್ ಅಲ್ಲಿ WRITE ಅಲ್ಲ, RIGHT, RIGHT, right. Yes, I am right. ಅದರ ಆಪೋಸಿಟ್ ಏನಾಗುತ್ತೆ? No, I am wrong. So right wrong ಅಲ್ಲಿ correct. Okay, yes, I am read ಅಲ್ಲ, yes, I am reading. Yes, I am watch ಅಲ್ಲ, yes, I am watching. Yes, I am watch ಅಂದ್ರೆ ನಾನೊಂದು ಗಡಿಯಾರ ಅಂತ ಆಗುತ್ತೆ ಅಲ್ಲಿಗೆ. Okay, so be careful when you are using these kind of sentences. Right? Are you listening? Are you listen? No. Are you listening? ನೋಡಿ, ಲಿಸ್ನಿಂಗ್ ಬಂದಾಗ ನೀವು ಯಾವಾಗಲೂ ಟು ಬಳಸಬೇಕು. ಲಿಸನ್, ಲಿಸನ್, ಲಿಸ್ನಿಂಗ್, ಲಿಸನ್ ಬಂದಾಗ ಟು ಯೂಸ್ ಮಾಡಬೇಕು. Are you listening to me? Are you listening to me? ನೀನು ನಾನು ಹೇಳೋದನ್ನ ಕೇಳಿಸ್ಕೊಳ್ತಾ ಇದೀಯಾ? Yes, I am listening to you. I am listening you ಅಲ್ಲ, I am listen you ಅಲ್ಲ, I am listening to you. ಆಮೇಲೆ ತುಂಬಾ ಜನ ಇದನ್ನ ಲಿಸನಿಂಗ್ ಅಂತ ಹೇಳ್ತಾರೆ, ಝೆಡ್ ಬರುತ್ತೆ ಇಲ್ಲಿ, ಲಿಸನ್ ಅಲ್ಲ, ಲಿಸನ್. ಓಕೆ, ನೆಕ್ಸ್ಟ್ ಏನಿದೆ? ವರ್ you ನೋಡ್ಬಿಡೋಣ ಒಂದ್ಸಲ. ಕ್ವೆಶನ್ಸ್ ವಿತ್ ವರ್ you. ಇಲ್ಲಿ ನೋಡಿ, ವರ್ you, were you ಎಲ್ಲಿ ಬರುತ್ತೆ? ವರ್ you studying, ನೀನು ಓದ್ತಾ ಇದೆಯಾ? ಸ್ಟಡಿಯಿಂಗ್ ಅಂದ್ರೆ ಅಧ್ಯಯನ ಮಾಡ್ತಾ ಇದೆಯಾ ಅಂತ. ರೀಡಿಂಗ್ ಅಂದ್ರೆ ಓದುವುದು, ಸ್ಟಡಿಯಿಂಗ್ ಅಂದ್ರೆ ಅಧ್ಯಯನ ಮಾಡುವುದು. ಸ್ಟಡಿಯಿಂಗ್ ಕನ್ನಡದಲ್ಲಿ ಯಾರು ಹಾಗೆ ಅಧ್ಯಯನ ಅಭ್ಯಾಸ ಏನು ಕೇಳಲ್ಲ. Were you studying English yesterday evening? Were you studying English yesterday evening? ನೀನು ನಿನ್ನೆ ಸಾಯಂಕಾಲ ಇಂಗ್ಲಿಷ್ ಓದ್ತಾ ಇದೆಯಾ? ಓದುವುದು ಅಂದ್ರೆ ಅಧ್ಯಯನ ಮಾಡುದು. ಸ್ಟಡಿ ಮಾಡ್ತಾ ಇದೆಯಾ? ಓಕೆ, ಸ್ಟಡಿ ಮಾಡ್ತಾ ಇದೆಯಾ ಅಂತ ಹೇಳೋಣ. ಅದಕ್ಕೆ ಉತ್ತರ ಏನು? Yes, I was studying. Were you study? Were you study ಅಲ್ಲ. Were you ready? Were you ready? Yes, were you ready is okay. Were you happy is okay. But were you studying? Studying main verbs ಬಂದಾಗ studying, reading, writing. So were you studying? Yes, I was studying. No, I wasn't studying. Were you reading? Yes, I was reading. No, I wasn't reading. Okay, so ಇಲ್ಲಿ ವರ್ನ ಇನ್ನೆಲ್ಲಿ ಯೂಸ್ ಮಾಡ್ತೀವಿ ನಾವು, ಬೇರೆ ಕಡೆ ಎಲ್ಲಿ ಯೂಸ್ ಮಾಡ್ತೀವಿ? ಈಗ ನಮಗೆ ಹಸಿವಾಗಿದೆ, were you hungry? Were you upset? Were you happy? Were you sad? ಇಂಥ ವಿಷಯದಲ್ಲಿ were you ready to go? Were you a student? ಈ ಥರದ್ದು ವರ್ you something, ಆ ಥರದಕ್ಕೆ ಮಾತ್ರ ನಾವು ING ಬಳಸಲ್ಲ. ಮೇನ್ ವರ್ಬ್ ಎಲ್ಲೇ ಬರಲಿ ಆ ವರ್ಬ್ಗೆ ನೀವು ING ಬಳಸಬೇಕು. ಓಕೆ, ನೋಡಿ, were you writing? Yes, I was. Were you listening to me? Yes, I was. Were you cooking? Yes, I was. Okay, were you watching? Yes, I was. ಅರ್ಥ ಆಯ್ತಲ್ವಾ?
ಈಗ ಇದರಲ್ಲೇ ನೆಗೆಟಿವ್ ಬರುತ್ತೆ. ಓಕೆ, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟ್ ಪಾಸಿಟಿವ್ ಎಲ್ಲ ಏನಿದೆ ಅದನ್ನ ಬಾಯ್ಪಾಠ ಮಾಡಬೇಕು. ಇಷ್ಟೊಂದು ಎಕ್ಸಾಂಪಲ್ಸ್ ಇದೆ, ಅದನ್ನ ಬಾಯ್ಪಾಠ ಮಾಡಬೇಕು. ಆಮೇಲೆ ನೆಗೆಟಿವ್ ಅಲ್ಲಿ ಏನಿರುತ್ತೆ ಅಲ್ಲಿ NT, NOT ಅಥವಾ ನೀವು NT apostrophe N apostrophe T ಹಾಕಿ. ಈಗ ವರ್ ತಗೊಂಡಾಗ ಫಸ್ಟಿಂದ ಬೇರೆ ಇರುತ್ತೆ. Were you, weren't you, weren't you watching ಅಥವಾ were you not watching. So weren't you use ಮಾಡಿ, ಆಡುಭಾಷೆಯಲ್ಲಿ ವರಂಟ್ ಯೂನೇ ಯೂಸ್ ಮಾಡೋದು. Were you not is also okay. ಇದೆಲ್ಲ ಸ್ಪಷ್ಟವಾಗಿ ಬಂತು ಅಂತ ಹೇಳಿದ್ರೆ ಇನ್ನು ಉಳಿದಿರೋದೆಲ್ಲ ಈ ಕಡೆ ನೋಡಿ, ಇದೆಲ್ಲ ವೊಕ್ಯಾಬುಲರೀಸ್, ಅದೆಲ್ಲ ಆಲ್ಮೋಸ್ಟ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಅದೆಲ್ಲ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ನೋಡಿ, tea at 7 PM, dinner, music yesterday, notebook this morning, notebook this, ಆಮೇಲೆ TV last night, bus this morning. So ಇವೆಲ್ಲ ಆಟೋಮೆಟಿಕ್ ಆಗಿ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡಲ್ಲಿ ಕೂತ್ಕೊಬಿಡುತ್ತೆ, ವೊಕ್ಯಾಬುಲರೀಸ್ ಕೂತ್ಕೊಬಿಡುತ್ತೆ. The main thing ಏನ್ ಗೊತ್ತಾ, ಸ್ಟ್ರಕ್ಚರ್ ಮತ್ತೆ ಅಲ್ಲಿ ನಾವು ಫಾರ್ಮ್ಸ್ ಆಫ್ ವರ್ಬ್ಸ್ ಇದೆಯಲ್ಲ ಅದು ಕೂತ್ಕೊಳ್ಳೋ, ಅದೇ ಮಿಸ್ಟೇಕ್ ಆಗೋದು ಜಾಸ್ತಿ.